ಹಾಯ್ ಎಲ್ರಿಗೂ, ನಾನು ನಿಮ್ಮ ಟೆಕ್ಕಿ ಕನ್ನಡತಿ ರಮ್ಯಾ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನ ಈ ಪುಟ್ಟ ಪ್ರಪಂಚಕ್ಕೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ನಾನು ನಿಮಗಿಲ್ಲಿ ಹಾಕ್ತಾ ಇರೋಂಥದ್ದು shrikrishnajanmashtami ವ್ಲಾಗ್. ಜನ್ಮಾಷ್ಟಮಿಗೆ ರಾತ್ರಿಗೆ ನಾವು ಅಂದರೆ ಕೊಟ್ಟೆ ಕಡುಬು ಅಂತ ಹೇಳ್ತೀವಿ, ಮೂಡೆ ಕೊಟ್ಟಿಗೆ ಅಂತ ಕೂಡ ಹೇಳ್ತೀವಿ. ಇದನ್ನೆಲ್ಲ ಮಾಡ್ತೇವೆ. ಹಾಗಾಗಿ ಅದಕ್ಕೆ ಬಾಳೆ ಎಲೆಯನ್ನು ಏನು ಬಾಡಿಸ್ಕೊಳ್ತಾ ಇದ್ದೆ. ನನಗೆ ಸ್ವಲ್ಪ ಟ್ರೆಡಿಷ್ನಲ್ ಅಡುಗೆ ಮಾಡೋದು, ಸ್ವಲ್ಪ ಟ್ರೆಡಿಷನ್ ಫಾಲೋ ಮಾಡೋದು ಅಂದರೆ ತುಂಬಾ ಇಷ್ಟ ನನಗೆ. ಅಂದರೆ ಹಳೇ ಕಾಲದ ತಿಂಡಿ ಆಗಿರಲಿ, ಹಬ್ಬಗಳನ್ನಾಗಿರಲಿ ಪ್ರಿಪೇರ್ ಮಾಡೋದ್ರಲ್ಲಿ ಏನೋ ಒಂದು ಖುಷಿ ಇರುತ್ತೆ, ಏನೋ ಒಂದು ಪಾಸಿಟಿವ್ ವೈಬ್ ಅಂತಲೇ ಹೇಳ್ಬೋದು. ಸೊ ಅದೆಲ್ಲ ಮಾಡೋದು ಅಂದರೆ ನನಗಂತೂ ತುಂಬಾ ಇಷ್ಟ, ಹಾಗಾಗಿ ಮಾಡ್ಕೊಳ್ತಾ ಇದ್ದೆ. ಬಾಳೆ ಎಲೆಯಲ್ಲಿ ಮಾಡೋದಲ್ಲದೆ ಹಲಸಿನ ಎಲೆ ಕೂಡ ನನ್ನ ಹಸ್ಬೆಂಡ್ ನನಗೆ ತಂದುಕೊಟ್ರು. ಸೊ ನನಗೇನು ಮಾಡಿ ಅಷ್ಟು ಅಭ್ಯಾಸ ಇರಲಿಲ್ಲ, ಬಟ್ ಸ್ಟಿಲ್ ಕಲ್ತ್ಕೊಂಡು ಮಾಡೋದ್ರಲ್ಲಿ ಇನ್ನೊಂಥರ ಮಜಾ ಇರುತ್ತೆ. ನಾವು ಈ ಜನ್ರೇಷನಲ್ಲಿ ಇದನ್ನೆಲ್ಲ ಮುಂದುವರ್ಸಿದ್ರೆ ನಮ್ಮ ಮಕ್ಕಳಿಗೂ ಇದೆಲ್ಲ ಅಂದರೆ ಅಟ್ಲೀಸ್ಟ್ ಏನು ಅಂತ ಗೊತ್ತಿರಬೇಕು ಅನ್ನೋದು ಒಂದೇ ಒಂದು ಕಾರಣಕ್ಕೆ ನಾವು ನಮ್ಮ ಇದನ್ನು ಬೆಳೆಸ್ಕೊಂಡು ಉಳಿಸ್ಕೊಂಡು ಹೋಗಬೇಕಲ್ವ. ಹಾಗಾಗಿ ನಾನು ನಮ್ಮ ಕೆಲವೊಂದು ಹಳೆ ಕಾಲದ ತಿಂಡಿಗಳಾಗಿರಲಿ, ಹಬ್ಬಗಳ ಆಚರಣೆಗಳಾಗಿರಲಿ ಅದನ್ನು ಉಳಿಸ್ಕೊಂಡು ಹೋಗ್ಬೇಕು. ಹಾಗಾಗಿ ಇದನ್ನೆಲ್ಲ ಮಾಡ್ತಾಯಿದ್ದೀನಿ. ಸೊ ಇವಾಗ ನಾನಿಲ್ಲಿ ಹಲಸಿನ ಎಲೆಯಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಇದನ್ನು ಮಾಡ್ಕೊಳ್ತಾ ಇದ್ದೀನಿ, ಏನು ಕೊಟ್ಟೆನ ಮಾಡ್ಕೊಳ್ತಾ ಇದ್ದೀನಿ. ಹಲಸಿನ ಎಲೆಯಲ್ಲಿ ಒಂದು ಸ್ವಲ್ಪ, ಹಾಗೆ ಬಾಳೆ ಎಲೆಯಲ್ಲಿ ಒಂದು ಸ್ವಲ್ಪ ಮಾಡ್ಕೊಂಡಿದ್ದೆ. ಸೊ ಇದನ್ನ ಈ ಥರ ಚುಚ್ಚೋದು, ನಿಮಗೆ ಚುಚ್ಚೋದಷ್ಟು ತೋರಿಸಿದ್ದೀನಿ ನೋಡಿ, ಈ ಥರ ಚೆನ್ನಾಗಿ ಬಂತು. ಹಾಗೆ ಪ್ರಿಪೇರ್ ಕೂಡ ಮಾಡಿದ್ದೀನಿ, ನಾನು ನಿಮಗೆ ತೋರಿಸ್ತೀನಿ ಆಮೇಲೆ. ನೋಡಿ ಈ ಥರ ಬಂದಿದೆ. ಸೊ ಹೀಗೆ ಇದನ್ನು ಪ್ರಿಪೇರ್ ಮಾಡಿಕೊಂಡೆ. ಅದಾದಮೇಲೆ ನನಗೆ ಶ್ರೀಕೃಷ್ಣನಿಗೆ ಅವಲಕ್ಕಿ ಐಟಮ್ಸ್ ಅಂದರೆ ಇಷ್ಟ ಅಲ್ವಾ, ಶ್ರೀಕೃಷ್ಣ ದೇವರಿಗೆ ಅವಲಕ್ಕಿಯಿಂದ ಮಾಡಿದ ಖಾದ್ಯಗಳು ಇಷ್ಟ, ಮೊಸರು ಅವಲಕ್ಕಿ ಆಗಿರಲಿ ಅದೆಲ್ಲ ಅದೆಲ್ಲ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೆ ನಾನು. ಅವಲಕ್ಕಿ ಲಡ್ಡು ಮಾಡಿದ್ದೆ. ಸ್ನಾನ ಎಲ್ಲ ಬೇಗನೆ ಮುಗಿಸ್ಕೊಂಡಿದ್ದೆ ಬೆಳಗ್ಗೆ. ನಾವು ಶುಕ್ರವಾರ ರಾತ್ರಿಗೇ ಮಾಡ್ಕೊಂಡ್ವಿ shrikrishnajanmashtami. ಶನಿವಾರ ಸ್ವಲ್ಪನೇ ಹೊತ್ತು ಗಳಿಗೆ ಇದ್ದಿದ್ದು, ಹಾಗಾಗಿ ಶನಿವಾರ ಆದರೆ ಮಧ್ಯಾಹ್ನ ಮಾಡ್ಕೋಬೇಕು. ಹಾಗೆ ನಾನು ಉಪ್ಪಿನಲ್ಲಿ ಹಾಕಿ ಹಾಕಿರೋಂತಹ ಹಲಸಿನಕಾಯಿ ತೊಳೆಯದ್ದು ಉಂಡ್ಲಕಾಳು, ಉಂಡ್ಲುಗ ಅಂತ ಹೇಳ್ತಾರೆ, ಉಂಡ್ಲಕಾಳು ಅಂತ ನಾವು ಹೇಳ್ತೀವಿ. ಇದನ್ನು ಸ್ವಲ್ಪ ನೀರಲ್ಲಿ ಹಾಕಿ ನೆನೆ ಬಿಟ್ಟು ಈ ಥರ ಗಟ್ಟಿಯಾಗಿ ರುಬ್ಕೊಂಡು ನಾವು ಏನು ಮಾಡ್ಕೋಬೇಕು ಅಂತ ಹೇಳಿದರೆ ಮಾಡ್ಕೋಬೇಕು, ಕ ರುಬ್ಕೋಬೇಕು. ಅದಾದಮೇಲೆ ಒಣ ಕೊಬ್ಬರಿನ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಸೀಸನಲ್ಲಿ ಉಪ್ಪಿನಲ್ಲಿ ಹಾಕಿರುವಂಥ ಹಲಸಿನಕಾಯಿ ತೊಳೆ ಇರಲಿ, ಮತ್ತು ಕೆಸುವಿನ ಎಲೆದ ಅಡುಗೆ, ಹಬ್ಬ ಹರಿದಿನಗಳಲ್ಲಿ ಕೂಡ ಇದೆಲ್ಲ ಕಂಟಿನ್ಯೂ ಆಗುತ್ತೆ. ಸೊ ನಾನು ಹಬ್ಬಕ್ಕೆ ಇದನ್ನೆಲ್ಲ ಮಾಡಿದ್ದೆ. ಸೊ ಈ ಥರ ಚಿಕ್ಕ ಚಿಕ್ಕದಾಗಿ ಮಾಡ್ಕೋಬೇಕು. ಸೊ ತುಂಬ ಚಿಕ್ಕದಾಗಿ ಇದನ್ನು ಈ ಥರ ಮಾಡಿದ ಮೇಲೆ ನಾವೇನು ಹಲಸಿನಕಾಯಿ ಉಪ್ಪಿನಲ್ಲಿ ಹಾಕಿರೋ ತೊಳೆಯನ್ನು ರುಬ್ಕೊಂಡಿಟ್ಟಿದ್ದೀವಿ, ಅದನ್ನು ಹೀಗೆ ಮಾಡಿಬಿಟ್ಟು ಸಣ್ಣ ಒಂದು ಪೀಸನ್ನು ಇದರ ಮಧ್ಯಕ್ಕೆ ಇಟ್ಕೋಬೇಕು. ಈ ಥರ ಈ ಥರ ಇಟ್ಕೊಂಡು ಉಂಡೆ ಮಾಡ್ಕೊಳ್ಳೋದು. ಇದು ಕೆಲಸ ಜಾಸ್ತಿ ಆದರೆ ನೋಡೋಕ್ಕೂ ತುಂಬಾ ಆಗಿದೆ ಅಂತ ಅನಿಸುತ್ತೆ, ಬಟ್ ಎಣ್ಣೆಯಲ್ಲಿ ಕರಿದಾದ್ಮೇಲೆ ಏನೂ ಇರೋದಿಲ್ಲ, ಸ್ವಲ್ಪನೇ ಇರೋದು, ಕೆಲಸ ಜಾಸ್ತಿ ಇದಕ್ಕೆ. ಬಟ್ ನಾನೆಲ್ಲ ಪ್ರಿಪೇರ್ ಮೊದಲೇ ಮಾಡ್ಕೊಂಡಿದ್ದೆ. ಹಾಗೆ ನನ್ನ ಹಸ್ಬೆಂಡ್ ನನಗೆ ತುಂಬ ಸಪೋರ್ಟ್ ಮಾಡಿದರು, ಮಗನನ್ನು ನೋಡ್ಕೊಂಡಿದ್ರು, ಹಾಗಾಗಿ ನನಗೆ ಮಾಡೋದಕ್ಕಾಯಿತು. ಹಾಗೆ ಮಗ ಕೂಡ ಸಪೋರ್ಟ್ ಮಾಡ್ದ ಅಂತ ಹೇಳ್ಬೋದು, ಯಾಕಂದರೆ ತುಂಬ ತಂಟೆ ಮಾಡಿಲ್ಲ, ಹಾಗಾಗಿ ಹಸ್ಬೆಂಡ್ ಜೊತೆ ಇದ್ದ ಹಾಗಾಗಿ. ಸೊ ಇದರ ಮಧ್ಯೆ ತೆಂಗಿನ ಒಣ ಕೊಬ್ಬರಿ ತುಂಡನ್ನು ಇಟ್ಬಿಟ್ಟು ಉಂಡೆ ಮಾಡ್ಕೊಳ್ಳೋದು. ಸೊ ಇದು ಚೆನ್ನಾಗಾಗತ್ತೆ, ಇದೊಂದು ಫ್ಲೇವರ್ ಕೊಡುತ್ತೆ. ಒಣ ಕೊಬ್ಬರಿ ಕಂಪಲ್ಸರಿ ಏನಲ್ಲ, ಬಟ್ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಮಾಡೋಂಥ ಈ ಥರ ಉಂಡೆ ಮಾಡ್ಕೊಳ್ಳೋ ಅಂಥದ್ದು. ಅದಾದಮೇಲೆ ನಾವೆಲ್ಲ ಉಂಡೆ ಮಾಡ್ಕೊಂಡ್ಮೇಲೆ ನಾವಿದನ್ನ ಎಣ್ಣೆಯಲ್ಲಿ ಕರಿಬೇಕು. ಕಾದ ಎಣ್ಣೆಯಲ್ಲಿ ಕರ್ದ್ಕೋಬೇಕು ನಾವಿದನ್ನು. ನಾನು ಸ್ವಲ್ಪನೇ ಎಣ್ಣೆ ಇಟ್ಟಿದ್ದೀನಿ, ಯಾಕಂದರೆ ನಾನು ಸ್ವಲ್ಪನೇ ಮಾಡಿದ್ದು, ಒಂದು ಎರಡು ಹಿಡಿ ಆಗಿರ್ಬೋದು ಉಂಡ್ಲಕಾಳು ಅಷ್ಟೇ ಮಾಡಿರೋವಂಥದ್ದು. ಎಣ್ಣೆ ನಾನು ಜಾ ಆ್ಯಕ್ಚುಲಿ ಎಣ್ಣೆಯಲ್ಲಿ ಮುಳುಗಬೇಕು, ಮುಳುಗಿದೆ ಇದು, ಇದು ಬೇಯಿಸ್ಕೊಳ್ಳೋಕ್ಕೆ ಸಾಕಾಗುತ್ತೆ ಅಷ್ಟು ಎಣ್ಣೆ ಇತ್ತು. ಜಾಸ್ತಿ ಎಣ್ಣೆ ಇಟ್ಟರೆ ಏನಂತ ಹೇಳಿದರೆ ನಾವು ಮತ್ತೆ ಅದನ್ನು ವೇಸ್ಟ್ ಮಾಡ್ತೀವಲ್ವ, ಅದಕ್ಕೋಸ್ಕರ ನಾನು ಎಣ್ಣೆ ಇಟ್ಕೋಬೇಕಾದ್ರೇ ಕಡಿಮೆ ಇಟ್ಕೊತೀನಿ. ಬೇಕು ಅಂದರೆ ಮಧ್ಯದಲ್ಲಿ ಹಾಕ್ಕೊಳ್ತೀನಿ ಕಡಿಮೆ ಆಯಿತು ಅಂತಂದರೆ. ಒಂದು ಸರ್ತಿ ನಾವು ಕಾಯಿಸಿರೋ ಎಣ್ಣೆನ ಮತ್ತೊಂದು ಸರ್ತಿ ಕಾಯಿಸಬಾರ್ದು, ಯಾಕಂತ ಹೇಳಿದರೆ ಅದು ಆರೋಗ್ಯಕ್ಕೆ ಒಳ್ಳೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಹೇಳೋ ಒಂದೇ ಕಾರಣಕ್ಕೆ. ಸೊ ಇದು ಮುಳುಗುವಷ್ಟು ಸಾಕಾಗತ್ತೆ, ಹಾಗಾಗಿ ನಾನು ಮತ್ತೆ ಮಾಡ್ಕೊಳ್ಳಿ. ಇದು ಕೆಂಪಗಾಗಬೇಕು, ಕೆಂಪಗಾಗುವವರೆಗೂ ಹುರ್ಕೊಳ್ಬೇಕು. ನೋಡಿ ಈ ಕಲರ್ ಬರಬೇಕಿದು, ಆವಾಗ ಕರುಮ್ ಕರುಮಾಗಿ ಚೆನ್ನಾಗಾಗತ್ತೆ. ಸೊ ಈ ಕಲರ್ ಬಂದಮೇಲೆ ನಾವು ಅದನ್ನು ತೆಗಿಬೇಕು. ಸೊ ನಾನು ಈ ಥರ ರೆಡಿ ಮಾಡಿಕೊಂಡೆ. ಇಷ್ಟೇ ಆಗಿರೋದು, ಕೆಲಸ ಮಾತ್ರ ತುಂಬಾ ಆಗಿತ್ತು. ಸೊ ಗಣೇಶ ಸಾರಿ ಶ್ರೀಕೃಷ್ಣ ಚೌತಿ ಶ್ರೀಕೃಷ್ಣ ಜನ್ಮಾಷ್ಟಮಿ ದಿನ ನೋಡಿ ಇಲ್ಲಿ ಕೃಷ್ಣನ ಹೆಜ್ಜೆ, ಕೃಷ್ಣನಿಗೆ ಬೆಣ್ಣೆ ನೈವೇದ್ಯ, ಹಾಗೆ ಕೊಟ್ಟೆ ಕಡುಬಿನ ನೈವೇದ್ಯ ಎಲ್ಲನೂ ಮಾಡಿ ಈ ಥರ. ನನ್ನ ಹತ್ರ ಒಂದು ಬೆಳ್ಳಿಯ ತೊಟ್ಟಿಲಿದೆ, ಕೃಷಿ ಶ್ರೀಕೃಷ್ಣ ದೇವರು ಮತ್ತು ತೊಟ್ಟಿಲು. ನಾನು ಕೊಟ್ಟೆ ಕಡುಬು, ಸಿಹಿ ಅವಲಕ್ಕಿ, ಅವಲಕ್ಕಿ ಲಡ್ಡು, ಅನ್ನ, ಸಾಬುದಾನ ಪಾಯಸ ಅಂದರೆ ಸಾಗು ಪಾಯಸ, ತೆಂಗಿನಕಾಯಿ ಹಾಲು, ಚಿತ್ರಾನ್ನ ಇದೆಲ್ಲ ಮಾಡಿದ್ದೆ. ಸೊ ಅದನ್ನೆಲ್ಲ ನೈವೇದ್ಯ ಮಾಡಿಕೊಂಡೆ. ನೈವೇದ್ಯ ಮಾಡಿಕೊಂಡು ದೇವರಿಗೆ ಪೂಜೆ ಎಲ್ಲ ಮಾಡಿ ಅದಾದಮೇಲೆ ನಾವು ನೈಟ್ ಊಟ ಮಾಡಿದ್ದು. ನಾವು ರಾತ್ರಿಗೆ ಹಬ್ಬ ಮಾಡಿರುವಂಥದ್ದು, ಹಾಗಾಗಿ ಶುಕ್ರವಾರ ರಾತ್ರಿಗೆ ಶ್ರೀಕೃಷ್ಣ ಜನ್ಮ ಜನ್ಮ ಕೊಟ್ಟಿರುವಂಥದ್ದು, ಶ್ರೀಕೃಷ್ಣ ದೇವರು ಹುಟ್ಟಿರುವಂಥದ್ದು ರಾತ್ರಿ ಆಗಿರೋದ್ರಿಂದ ರಾತ್ರಿಯೇ ನಾನು ಹಬ್ಬ ಮಾಡಿಕೊಂಡೆ. ರಾತ್ರಿಯೇ ಗಳಿಗೆ ಇತ್ತು. ಸೊ ಈ ಥರ ಎಲ್ಲ ನೈವೇದ್ಯ ಮಾಡಿ ಪೂಜೆ ಎಲ್ಲ ಆದಮೇಲೆ ನಿಮಗೊಂದು ಕ್ಲಿಪ್ಸ್ ಕೊಡೋಣ ಅಂತ ಹೇಳ್ಬಿಟ್ಟು ಹಾಗೆ ನಾನು ಪೂಜೆ ಮಾಡೋದೊಂದಷ್ಟು ಕ್ಲಿಪ್ಸ್ ಹಾಕಿದ್ದೀನಿ. ಆರತಿ ಮಾಡಿ ನೈವೇದ್ಯ ಮಾಡಿ ಒಂದು ಸ್ವಲ್ಪ ಶ್ಲೋಕ ಹೇಳಿದರೆ ಅದಕ್ಕಿರೋ ಖುಷಿನೇ ಬೇರೆ.
ದೇವಾಯ ಕೃಷ್ಣಾಯ ನಮಃ. ಓಂ ದೇವಕಿ ನಂದನಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ಕೃಷ್ಣ ಪ್ರಚೋದಯಾತ್. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಓಂ ಶ್ರೀ ನಮಃ.
ಈಗ ಏನು ಅಂತ ಹೇಳಿದರೆ ನಮಗಿಬ್ಬರಿಗೂ ಜೊತೆಗೆ ಊಟ ಮಾಡೋಕ್ಕಾಗಲ್ಲ, ಯಾಕಂದರೆ ಮಗ ಸಣ್ಣವನಿರೋದ್ರಿಂದ ಜೊತೆಗೆ ಊಟ ಮಾಡೋಕ್ಕಾಗಲ್ಲ. ಬಾಳೆಲೆ ಊಟ ಮಾಡಿದ್ವಿ. ಸೊ ನಾನು ಮತ್ತೆ ಊಟ ಮಾಡಿದೆ, ನಾನು ಲಾಸ್ಟಿಗೆ ಊಟ ಮಾಡಿದೆ. ಸೊ ಹಸ್ಬೆಂಡಿದು ಊಟ ಆಗಿತ್ತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಸಿಗ್ತೀನಿ.
ನಾನು ನಿಮ್ಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟಾಟಾ, ಬಾಯ್.